ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 8. ಇಂದು ಅಪೂರ್ವ ಅನುಭವದಿಂದಾಗಿ ಅವನ ಮೈ ಪುಳಕಿತಗೊಂಡಿತ್ತು. ಅವನು ಬಿದ್ದಲ್ಲಿಂದ ತಲೆ ಎತ್ತಿ ತನ್ನ ಅತ್ಯಂತ ಸಮೀಪದಲ್ಲಿದ್ದ ಅವಳ ಮುಖವನ್ನು ನೋಡಿದ. ಮುಖದಲ್ಲಿ ಆತಂಕವಿದ್ದರೂ ಸ್ವಚ್ಛವಾಗಿ ಹೊಳೆಯುತ್ತಿದ್ದ ಕಣ್ಣುಗಳು, ನೀಳವಾದ ನಾಸಿಕ, ಭಯದಿಂದಲೇನೋ ಅದುರುತ್ತಿರುವ ನಸುಗೆಂಪು ಬಣ್ಣದ ತುಟಿಗಳು. ಅಲ್ಲದೆ ಅವಳ ದೇಹದ ಮೃದುತ್ವದ ಅನುಭವ. ಅವಳನ್ನು ತನ್ನ ರೂಮ್ನಲ್ಲಿದ್ದ ಬೆಡ್ಡಿನಲ್ಲಿ ಮಲಗಿಸಿದಾಗ ಅವನಿಗೆ ತನ್ನನ್ನು ಎಳೆದಂತಾಗಿ ಅವಳ ಮೇಲೆ ಬಿದ್ದುಬಿಟ್ಟ. ಇಬ್ಬರೂ ನಿರೀಕ್ಷಿಸಿರಲೇ ಇಲ್ಲ. ಆ ಒಂದು ಕ್ಷಣ ಅನಿರೀಕ್ಷಿತ ಘಟನೆ ಸಂಭವಿಸಿಯೇ ಬಿಟ್ಟಿತ್ತು. ಮೃದುವಾದ ಹೂವಿನ ಹಾಸಿಗೆಯ ಮೇಲೆ ಬಿದ್ದಂತಾಗಿತ್ತು ಅವನಿಗೆ. ಅವಳಿಗೆ ಅವನು ಬೇಕೆಂದೇ ತನ್ನ ಮೇಲೆ ಬಿದ್ದಿದ್ದಾನೆ ಎಂದು ಸಿಟ್ಟು ಬಂದುಬಿಟ್ಟಿತ್ತು. ಹಿಂದಿನ ದಿನ ಸಿಟ್ಟನ್ನು ಈ ರೀತಿ ತೀರಿಸಿಕೊಳ್ಳುತ್ತಾನಾ? ತನ್ನ ಜೀವನದಲ್ಲಿ ಯಾಕೆ ಈ ರೀತಿಯ ಅವಘಡಗಳು ಸಂಭವಿಸುತ್ತದೆ? ತಾನು ಯಾಕಾದರೂ ಅವನನ್ನು ಕರೆದೆ? ಮರ ಹತ್ತುವ ಮೊದಲು ಸ್ವಲ್ಪ ಯೋಚನೆ ಮಾಡಿ ಮರದ ಮೇಲಿದ್ದ ಫೋನನ್ನು ಅವನ ಬಳಿ ತೆಗೆದುಕೊಡಲು ಹೇಳಿದ್ದರೆ ಈ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿರಲಿಲ್ಲ. ತಾನು ಯಾವುದೇ ಕೆಲಸ ಮಾಡುವ ಮೊದಲು ಯೋಚಿಸುವುದು ಸಾಕಾಗುತ್ತಿಲ್ಲವೇ? ಅದಕ್ಕಾಗಿ ಇಂಥ ಕ್ಲಿಷ್ಟ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗಿ ಬರುತ್ತದಾ? ಯೋಚಿಸುತ್ತಿದ್ದಳು. ಬೇಕೆಂದೇ ತನ್ನ ಮೈಮೇಲೆ ಬಿದ್ದದ್ದಕ್ಕಾಗಿ ಸಿಟ್ಟಿನಿಂದ ಅವನನ್ನು ಬೈಯಬೇಕೆಂದುಕೊಂಡರೂ ಅದೇಕೋ ಗೊತ್ತಿಲ್ಲ, ಅವಳ ನಾಲಿಗೆಯಿಂದ ಒಂದಕ್ಷರವೂ ಹೊರಡುತ್ತಿಲ್ಲ. ಗಂಟಲಿನ ಪಸೆ ಆರಿದಂತಾಗಿತ್ತು. ಭಯದಿಂದಲೇ ಅವನತ್ತ ನೋಡಿದಳು. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ತಾಗುತ್ತಿತ್ತು. ಮೈಮೇಲೆ ಬಿದ್ದಿದ್ದು ಅಲ್ಲದೆ ಸಾರಿ ಕೂಡ ಕೇಳಲಿಲ್ಲವಲ್ಲ ಎಂದು ಯೋಚಿಸುತ್ತಿದ್ದಳು. ಒಮ್ಮೆಲೇ ಆದ ಆಘಾತದಿಂದ ಚೇತರಿಸಿಕೊಳ್ಳಲು ಸ್ವಲ್ಪ ಸಮಯವೇ ಬೇಕಾಯಿತು ಅವಳಿಗೆ. ಅವನನ್ನು ತನ್ನ ಮೈಮೇಲಿಂದ ದೂಡಬೇಕೆಂದುಕೊಂಡರೂ ಅವಳಿಂದ ಸಾಧ್ಯವಾಗುತ್ತಿಲ್ಲ. ಕೈಗಳು ಮುಂದೆ ಬರುತ್ತಲೇ ಇಲ್ಲ. ಅವನ ದೇಹದ ಬಿಸಿಯ ಅನುಭವ ಆಗುತ್ತಿತ್ತು. ಉಸಿರಾಡಲು ಕಷ್ಟವಾಗುತ್ತಿತ್ತು. ಅದು ಭಯಕ್ಕೋ, ಆತಂಕಕ್ಕೋ ಅಥವಾ ಅನಿರೀಕ್ಷಿತ ಆಘಾತದಿಂದಲೋ ಗೊತ್ತಾಗುತ್ತಿಲ್ಲ. ಅವನಿಗೂ ಏನಾಗಿದೆಯೆಂದು ಗೊತ್ತಾಗಿರಲಿಲ್ಲ. ಅವಳೇ ತನ್ನನ್ನು ಎಳೆದಿದ್ದಾ ಅಥವಾ ಅವನಂತೂ ಇಂದು ಅಪೂರ್ವ ಅನುಭವದಿಂದಾಗಿ ಅವನ ಮೈ ಪುಳಕಿತಗೊಂಡಿತ್ತು. ಇಬ್ಬರ ಹೃದಯವೂ ವೇಗವಾಗಿ ಹೊಡೆದುಕೊಳ್ಳಲಾರಂಭಿಸಿತ್ತು. ಅವನು ಬಿದ್ದಲ್ಲಿಂದ ತಲೆಯೆತ್ತಿ ತನ್ನ ಅತ್ಯಂತ ಸಮೀಪದಲ್ಲಿದ್ದ ಅವಳ ಮುಖವನ್ನು ನೋಡಿದ. ಮುಖದಲ್ಲಿ ಆತಂಕವಿದ್ದರೂ ಸ್ವಚ್ಛವಾಗಿ ಹೊಳೆಯುತ್ತಿದ್ದ ಕಣ್ಣುಗಳು, ನೀಳವಾದ ನಾಸಿಕ, ಭಯದಿಂದಲೇನೋ ಅದುರುತ್ತಿರುವ ನಸುಗೆಂಪು ಬಣ್ಣದ ತುಟಿಗಳು, ಯಾವುದೇ ಅಂಕೆಗೂ ಸಿಗದೆ ಹಾರಾಡುತ್ತಿರುವ ಅವಳ ಮುಂಗುರುಳು, ಅಲ್ಲದೆ ಅವಳ ದೇಹದ ಮೃದುತ್ವದ ಅನುಭವ ಅವನನ್ನು ಸ್ವರ್ಗದ ಬಾಗಿಲಿಗೆ ತಂದು ನಿಲ್ಲಿಸಿಬಿಟ್ಟಿತ್ತು. ಅವಳನ್ನು ಹಾಗೆ ತನ್ನ ಹೃದಯಕ್ಕೆ ಒತ್ತಿ ಹಿಡಿದು ಅಪ್ಪಿ ಮುದ್ದಿಸುವ ಬಯಕೆಯಾಗಿತ್ತು ಅವನಿಗೆ. ಆದರೆ ಬಲವಂತದಿಂದ ತನ್ನ ಆಸೆಯನ್ನು ಹತ್ತಿಕ್ಕಿಕೊಂಡ ವಿರಾಟ್. ನೀನಿನ್ನೂ ತುಂಬಾ ಚಿಕ್ಕವಳು ಅಂತ ಅಂದ್ಕೊಂಡಿದ್ದೆ. ನೀನಿಷ್ಟು ರೊಮ್ಯಾಂಟಿಕ್ ಅಂತ ನಂಗೆ ಗೊತ್ತೇ ಇರಲಿಲ್ಲ. I am so happy. ನಿಂಗೆ thanks ಹೇಗೆ ಹೇಳ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಎಂದು ಹೇಳುತ್ತಾ ಅನಿರೀಕ್ಷಿತ ಘಟನೆಯಿಂದ ಬೆದರಿದ ಹರಿಣಿಯಂತಿದ್ದ ಅವಳ ಅರಳು ಕಣ್ಣುಗಳನ್ನು ತನ್ನ ತುಟಿಗಳಿಂದಲೇ ಮುದ್ದಿಸುತ್ತಾ ಹೇಳಿದ. ಇದೇ ಸರಿಯಾದ ಮಾರ್ಗ. Thank you so much. ಅವನಿಂದು ಅತ್ಯಂತ ಖುಷಿಯ ಕ್ಷಣಗಳನ್ನು ಆಸ್ವಾದಿಸುತ್ತಾ ಹೇಳಿದ್ದ. ಅವನ ಕಣ್ಣುಗಳಲ್ಲಿ ಕೋಟಿ ನಕ್ಷತ್ರಗಳು ಮಿನುಗುತ್ತಿದ್ದವು. ಅವನ ತುಟಿಯಂಚಿನಲ್ಲಿ ತುಂಟ ಕಿರುನಗು ಲಾಸ್ಯವಾಡುತ್ತಿತ್ತು. ಅಲ್ಲಿಂದ ಅವನು ಏಳಲು ಹೊರಟಾಗ ಅವನು ಹಾಕಿಕೊಂಡಿದ್ದ ಅಂಗಿಯ ಬಟನಿಗೆ ಅವಳ ಕುತ್ತಿಗೆಯಲ್ಲಿದ್ದ ಒಂದೆಳೆ ಸರ ಸಿಕ್ಕಿಹಾಕಿಕೊಂಡಿದ್ದರಿಂದ ಅವನಿಗೆ ತನ್ನನ್ನು ಜಗ್ಗಿದಂತಾಗಿ ಬಿಟ್ಟಿತ್ತು.
ಎಂದು ಈಗ ಗೊತ್ತಾಯಿತು. ಅವನು ಬಲ ಪ್ರಯೋಗಿಸಿ ದೂರ ಸರಿಯಲೆತ್ನಿಸಿದರೆ ಅವಳ ಸರ ಕಡಿದು ಹೋಗುತ್ತಿತ್ತು. ಅದನ್ನು ಕಂಡು ಅವನು ಜೋರಾಗಿ ಗಹಗಹಿಸಿ ನಕ್ಕುಬಿಟ್ಟ. ಆ ದೇವರು ನನ್ನ ವಿಷಯದಲ್ಲಿ ಇಷ್ಟು ಕರುಣಾಮಯಿ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ನೋಡು, ನೀನು ನನಗೆ ಸೇರಿದವಳು ಅಂತ ಆ ದೇವರೇ ಡಿಸೈಡ್ ಮಾಡಿ ಆಯಿತು. ನಾನು ನಿನ್ನ ಹತ್ರ ಸಾರಿ ಕೇಳಿಲ್ಲ ಅಂತ ನೀನೀಗ ಯೋಚನೆ ಮಾಡ್ತಿರ್ಬಹುದು. ನಾನು ಯಾವ ತಪ್ಪನ್ನೂ ಮಾಡಿಲ್ಲ ನೋಡು, ನೀನೇ ನನ್ನ ಅಂಗಿಯ ಬಟನ್ನಿಗೆ ನಿನ್ನ ಸರವನ್ನ ಸುತ್ಕೊಂಡುಬಿಟ್ಟಿದೀಯ ಎಂದು ತೋರಿಸಿದಾಗ ಅವಳಿಗೆ ಪರಿಸ್ಥಿತಿಯ ಅರಿವಾಯಿತು. ಬಳಿಕ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ ವಿರಾಟ್, ನನ್ನ ಹೆಂಡ್ತಿ ಯಾರು ಅಂತ ನೀನು ಕೇಳಿದ್ಯಲ್ಲ? ಅದಕ್ಕೆ ಇದೇ ಉತ್ತರ. ನೀನೇ ನನ್ನ ಹೆಂಡ್ತಿ ಆಗಬೇಕಾಗಿರುವವಳು. ಹಾಗಂತ ನಾನು ಹೇಳ್ತಾ ಇಲ್ಲ, ನಮ್ಮ ಸೃಷ್ಟಿಕರ್ತನೇ ಹೇಳ್ತಾ ಇರೋದು. ಹೌದು, ನೀನು ಬೇಕು ಬೇಕು ಅಂತಾನೆ ಈ ಕೆಲಸ ಮಾಡಿದ್ದಾ ಎಂದು ಹೇಳಿ ಅವಳನ್ನು ರೇಗಿಸಿ ಅವಳ ಮುಖ ನೋಡಿದಾಗ ಅವಳ ಕಣ್ಣಲ್ಲಿ ನೀರು ತುಂಬಿ ಕೆನ್ನೆಯ ಮೇಲೆ ಇಳಿಯುತ್ತಿತ್ತು. ತಾನು ಅವಳ ಮೇಲೆ ಬಿದ್ದಿದ್ದರಿಂದ ಅವಳಿಗೆ ನೋವಾಯಿತೇನೋ, ಅದಕ್ಕಾಗಿ ಅಳುತ್ತಿದ್ದಾಳಾ ಎಂದು ಅವಳನ್ನು ಪ್ರಶ್ನಿಸಿದ ವಿರಾಟ್. ಯಾಕೆ ಅಳ್ತಾ ಇದ್ದೀಯಾ? ನಿಂಗೆ ತುಂಬಾ ನೋವಾಯ್ತಾ? ಎಂದು ಹೇಳಿ ಅವಳ ಕೆಂಪೇರಿದ ಮುಖವನ್ನು ಮೃದುವಾಗಿ ತನ್ನ ಬೆರಳುಗಳಿಂದ ಸವರಿದ. ಅವನೇ ಅವಳ ಸರ ಮತ್ತು ತನ್ನ ಶರ್ಟಿನ ಬಟನ್ನನ್ನು ಬೇರ್ಪಡಿಸಿದ. ಅವನು ಮಾಡುವ ಕೆಲಸಗಳನ್ನು ನೋಡುತ್ತಿದ್ದಳು ಸ್ನಿಗ್ಧ ಹೊರತು ಒಂದಕ್ಷರವೂ ಮಾತಾಡಲಿಲ್ಲ. ಅವಳಿಂದ ಯಾವ ಉತ್ತರವೂ ಬರಲಿಲ್ಲ. ಮರದ ಮೇಲಿನಿಂದ ಇಳಿಸಿದ ಬಳಿಕ ಅವಳು ಒಂದು ಮಾತೂ ಆಡಿರಲಿಲ್ಲ. ಯಾಕೆ, ಏನಾಗಿದೆ ಹುಡುಗಿಗೆ? ಅವನು ಆತಂಕದಿಂದಲೇ ಅವಳನ್ನು ವಿಚಾರಿಸಿದ. ಏನಾಯ್ತು ಮರಿ, ಯಾಕೆ ಏನೂ ಮಾತಾಡ್ತಾ ಇಲ್ಲ? ಆರಾಮಾಗಿ ಇದ್ದೀ ತಾನೆ? ಕುಡಿಯೋಕೆ ಏನಾದ್ರೂ ಕೊಡ್ಲಾ ಎಂದು ವಿಚಾರಿಸಿದಾಗಲೂ ಅವಳಿಂದ ಯಾವ ಉತ್ತರವೂ ಬರಲಿಲ್ಲ. ಬಳಿಕ ಅವಳಿಗೆ ಕುಡಿಯಲು ನೀರು ಕೊಟ್ಟಿದ್ದ ಅವನು ನಿಧಾನವಾಗಿ ಅವಳಿಗೆ ನೀರು ಕುಡಿಸಿದ ಬಳಿಕ ಅವನು ಸ್ವಲ್ಪ ದೂರದಲ್ಲಿದ್ದ ಚೇರ್ನಲ್ಲಿ ಕುಳಿತ. ಅವನು ಅವಳಿಂದ ದೂರ ಸರಿದ ಬಳಿಕ ಅವಳ ಮುಖದಲ್ಲಿ ತುಸು ಗೆಲುವು ಕಾಣಿಸಿತು ಅವನಿಗೆ. ಸ್ವಲ್ಪ ಹೊತ್ತಾಗುತ್ತಲೇ ಅವಳ ಆತಂಕ ಮತ್ತೂ ಕಡಿಮೆಯಾಗಿತ್ತು. ತಾನು ಅವಳನ್ನೇನಾದರೂ ಮಾಡಿದರೆ ಎಂದು ಭಯಪಟ್ಟಿದ್ದಾಳಾ ಹುಡುಗಿ? ಅವಳು ತನ್ನಲ್ಲಿ ಹೇಳದೆ ಮರ ಹತ್ತಿದ್ದು ಅವನಿಗೆ ಎಳ್ಳಕಾಳಷ್ಟೂ ಇಷ್ಟವಾಗಿರಲಿಲ್ಲ. ಆದರೆ ಮರದ ಮೇಲಿದ್ದಾಗ ಅವಳನ್ನು ಬೈದರೆ, ಹೆದರಿ ಬಿದ್ದುಬಿಟ್ಟರೆ ಅಪಾಯ ಉಂಟಾಗಬಹುದೆಂದು ಆಗಲೇ ಅವನು ಅವಳನ್ನು ಗದರಿಸಿರಲಿಲ್ಲ, ಸುಮ್ಮನಿದ್ದ. ಈಗ ಅವಳು ಮಾಮೂಲಿ ಸ್ಥಿತಿಗೆ ಬರುತ್ತಲೇ ಅವಳು ಅಲ್ಲಿಂದ ಏಳಹೊರಟಾಗ ಚೇರ್ನಲ್ಲಿ ಕುಳಿತು ಅವಳನ್ನೇ ನೋಡುತ್ತಿದ್ದ ವಿರಾಟ್, ಅವಳು ಎದ್ದು ಅಲ್ಲಿಂದ ಹೊರಡಲು ಅನುವಾದಾಗ ಅವಳ ಮೇಲೆ ರೇಗಿಬಿಟ್ಟ. ನೀನ್ಯಾಕೆ ಮರ ಹತ್ತೋಕೆ ಹೋಗಿದ್ದು? ನೀನು ನಮ್ಮ ಮನೆಗೆ ಬಂದ ಮೇಲೆ ನಿನ್ನ ಜವಾಬ್ದಾರಿ ನಮ್ಮದು. ಒಂದು ವೇಳೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ಟಿದ್ದರೆ ನಿಮ್ಮ ತಂದೆ ತಾಯಿಗೆ ನಾವು ಉತ್ತರ ಹೇಳ್ಬೇಕಾಗಿತ್ತು. ಮೊದಲೇ ನಂಗೊಂದ್ಮಾತು ಹೇಳ್ಬಾರ್ದಾಗಿತ್ತಾ? ಅವನು ಗದರಿದಾಗ, ಮರ ಹತ್ತಿದ ಮೇಲೆ ಈ ರೀತಿ ಆಗುತ್ತೆ ಅಂತ ನಂಗೆ ಮೊದಲೇ ಗೊತ್ತಿದ್ರೆ ನಾನು ಹತ್ತಾ ಇರ್ಲಿಲ್ಲ. ಆದ್ರೆ ನಂಗೆ ಗೊತ್ತಿರ್ಲಿಲ್ಲ. ನೀವು ನಂಗೆ ಸಹಾಯ ಮಾಡಿದ್ದಕ್ಕೆ thanks, many many thanks ನೈಜ ಸ್ಥಿತಿಯನ್ನು ವಿವರಿಸಿ ಹೇಳಿದ್ದಳು. ಇನ್ಮುಂದೆ ಅಂಥ ತಪ್ಪು ಮಾಡ್ಬೇಡ ಎಂದವನು ಹೇಳಿದಾಗ ಸರಿ ಎಂದು ತಲೆಯಲುಗಿಸಿ ಅಲ್ಲಿಂದ ಹೊರಡಲು ಅನುವಾದಳು. ಅವಳು ಬಾಗಿಲ ಬಳಿ ತಲುಪುತ್ತಿದ್ದಂತೆಯೇ ಅವನ ಸ್ವರ ಹಿಡಿದು ನಿಲ್ಲಿಸಿತು. ನೀನು ಒಂದ್ಮಾತು ಮರೆತುಬಿಟ್ಟಿದೀಯ. ನಿನ್ನ ಅಲ್ಲಿಂದ ಇಳಿಸ್ಬೇಕಾದ್ರೆ ನಂಗೇನ್ ಕೊಡ್ತೀಯಾ ಅಂತ ಕೇಳಿದ್ದೆ ಎಂದು ಹೇಳಿದಾಗ ಅವಳ ಮುಖದಲ್ಲಿ ಭಯ ಕಾಣಿಸಿತು. ಯಾಕೆ ಭಯ? ಕೇಳಿದ್ದು ಕೊಟ್ರಾಯ್ತು. ನಂಗೇನು ನಿನ್ನ ಹತ್ತಿರದಿಂದ ದುಡ್ಡು, ಅಮೂಲ್ಯವಾದ ವಸ್ತುಗಳು ಯಾವುದೂ ಬೇಡ ಅಂತ ನಿನ್ನೆನೇ ನಿನ್ನ ಹತ್ತಿರ ಹೇಳಿದ್ನಲ್ಲ.
ನಿಂಗೆ ಕೊಡೋಕೆ ಆಗದೇ ಇರುವಂಥದ್ದು ನಾನು ಕೇಳಲ್ಲ. ಅವನ ಕಣ್ಣುಗಳಲ್ಲಿ ಈಗ ತುಂಟತನ ಮಿನುಗುತ್ತಿತ್ತು. ನೀನಾಗಿ ಕೊಡದೇ ಇದ್ರೆ ಬೇಡ, ನಾನಾಗೇ ತಗೋತೀನಿ ಎಂದು ಹೇಳುತ್ತಾ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ತುಟಿಗಳತ್ತ ಬಾಗಿ ಅವಳ ತುಟಿಗಳನ್ನು ಚುಂಬಿಸಿಬಿಟ್ಟಿದ್ದ. ನಿನ್ನೆನೇ ನಾನು ಈ ಕೆಲಸ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಆಗ ನೀನು ನನ್ನ ಕೈಗೆ ಸಿಗದೆ ಓಡಿ ತಪ್ಪಿಸಿಕೊಂಡ್ಬಿಟ್ಟಿದ್ದೆ. ನಿನ್ನೆಯ ನಿನ್ನ ಪ್ರಶ್ನೆಗೆ ಇದೇ ಉತ್ತರ. ಹಾಗೆ ಹೇಳುವಾಗ ಅವನ ಮುಖದಲ್ಲಿ ಮಾರ್ದವತೆ ತುಂಬಿತ್ತು. ಅವಳಿಗೆ ಸಿಡಿಲು ಬಡಿದಷ್ಟೇ ಆಘಾತವಾಗಿಬಿಟ್ಟಿತ್ತು. ನಿಂತ ನೆಲವೇ ಕುಸಿದು ಅವಳನ್ನು ನುಂಗಿದಂತೆ ಅನುಭವವಾಯಿತು. ಅವಳಿಗೆ ನಿಲ್ಲಲೇ ಸಾಧ್ಯವಾಗಲಿಲ್ಲ. ಅದು ಹೇಗೋ ಅಲ್ಲಿಂದ ಹೊರಬಂದು ಮೆಟ್ಟಿಲುಗಳನ್ನು ಇಳಿದು ರೂಮ್ ಸೇರಿಕೊಂಡಳು. ರೂಮ್ ತಲುಪುತ್ತಲೇ ಅವಳು ಅವನ ಬಗ್ಗೆ ಯೋಚಿಸತೊಡಗಿದಳು. ಮತ್ತೆ ಮತ್ತೆ ವಿರಾಟ್ ಅವಳಿಗೆ ಅವನ ಪ್ರೀತಿಯನ್ನು ತೋರಿಸುತ್ತಿದ್ದ. ಹಿಂದಿನ ದಿನ ತಾನು ಸಾರಿ ಉಟ್ಟು ಬಂದಾಗ ಅವನ ಕಣ್ಣುಗಳಲ್ಲಿ ಒಲವಿನ ಮಹಾಪೂರವೇ ಹರಿದು ಬಂದಿತ್ತು. ಅದನ್ನು ಅವಳು ಗಮನಿಸಿಯೂ ಗಮನಿಸದಂತಿದ್ದಳು. ಅದು ಅಮಿತಾಗೂ ಅರ್ಥವಾಗಿದ್ದರಿಂದಲೇ ಇಂದವಳು ತನಗೀ ರೀತಿ ತೊಂದರೆ ಕೊಟ್ಟಿದ್ದು ಎಂದು ಅರಿವಾಯಿತು. ಅವನು ಅವಳ ಮೈಮೇಲೆ ಬಿದ್ದಾಗ ಅವಳನ್ನು ಏನಾದರೂ ಮಾಡಿದರೆ ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ಆದರೆ ಅವನು ಹಾಗೆ ಮಾಡಿರಲಿಲ್ಲ. ಅವನದು ನಿರ್ಮಲವಾದ ಪ್ರೀತಿಯೆಂದು ಅವಳಿಗೂ ಅನಿಸಿತು. ಅವನು ಬಾಯಿಬಿಟ್ಟು ಹೇಳದಿದ್ದರೂ ತನ್ನ ವರ್ತನೆಯಲ್ಲಿ ತನಗವಳ ಮೇಲಿದ್ದ ಪ್ರೀತಿಯನ್ನು ತೋರಿಸುತ್ತಿದ್ದ. ಮಾತ್ರವಲ್ಲ, ತನ್ನ ಮಾತುಗಳಲ್ಲಿ ಅವಳನ್ನೇ ಮದುವೆಯಾಗಬೇಕೆಂದು ಬಯಸುತ್ತಿರುವುದಾಗಿಯೂ ವ್ಯಕ್ತಪಡಿಸುತ್ತಿದ್ದ. ಅದನ್ನು ಅರಗಿಸಿಕೊಳ್ಳಲು ತುಂಬಾ ಕಷ್ಟಪಡುತ್ತಿದ್ದಳು ಸ್ನಿಗ್ಧಾ. ಒಂದು ವೇಳೆ ತಾವಿಬ್ಬರೂ ಮದುವೆಯಾಗುವುದಿದ್ದರೆ ಅದು ಹಿರಿಯರ ಸಮ್ಮತಿಯಿಲ್ಲದ ಮದುವೆಯಾಗುತ್ತದೆ. ಅವಳಿಗದು ಬೇಕಿರಲಿಲ್ಲವಲ್ಲ. ತನಗೆ ಈ ಮನೆಯ ಸೊಸೆಯಾಗುವ ಅರ್ಹತೆ ಇಲ್ಲ ಎಂದು ಅವಳೇ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಳು. ಅವಳಿಗೂ ಅವನನ್ನು ಕಂಡರೆ ಏನೋ ಮಧುರ ಭಾವನೆ. ಆದರೆ ತಂದೆಗೆ ಮಾತು ಕೊಟ್ಟಿದ್ದರಿಂದ ತನ್ನ ಮನಸ್ಸಿನ ಭಾವನೆಗೆ ಕಡಿವಾಣ ಹಾಕಿಬಿಟ್ಟಿದ್ದಳು. ಮಾತ್ರವಲ್ಲ, ಮದುವೆಯ ಬಗ್ಗೆ ಯೋಚಿಸುವಷ್ಟು ತಾನು ದೊಡ್ಡವಳಾಗಿಲ್ಲ. ತನ್ನ ವಿದ್ಯಾಭ್ಯಾಸ ಇನ್ನೂ ಮುಗಿದಿಲ್ಲ. ಅದಕ್ಕೆಲ್ಲ ತುಂಬಾ ಸಮಯವಿದೆ. ತಾನು ತನ್ನ ವಿದ್ಯಾಭ್ಯಾಸ ಮುಗಿಸಿ ಒಂದೊಳ್ಳೆಯ ಕೆಲಸ ಹಿಡಿದು ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಅದಕ್ಕೆ ಮೊದಲು ಆದ್ಯತೆಯನ್ನು ಕೊಡಬೇಕು ಎಂದು ಮನದಲ್ಲೇ ಅಂದುಕೊಂಡಳು ಸ್ನಿಗ್ಧಾ. ಅಮಿತಾಳನ್ನು ಪ್ರಶ್ನಿಸಿದಳು. ನನ್ನ ಸೆಲ್ಫೋನನ್ನ ನೀರಜ್ಗೆ ಯಾಕೆ ಕೊಟ್ಟೆ ಎಂದು ಕೇಳಿದಾಗ ಅಮಿತಾಳ ಮುಖ ಕಳ್ಳನ ಮುಖದಂತೆ ಹುಳ್ಳಗಾಗಿಬಿಟ್ಟಿತ್ತು. ಅದು ನಾನು ಕೊಟ್ಟಿದ್ದಲ್ಲ ಎಂದು ನುಣುಚಿಕೊಳ್ಳಲು ಯತ್ನಿಸಿದಾಗ, ನೀನು ಕೊಟ್ಟಿದ್ದನ್ನ ಕಣ್ಣಾರೆ ಕಂಡವರೇ ನಂಗೆ ತಿಳಿಸಿದ್ದು. ನಿಂಗೆ ನನ್ಮೇಲೆ ಯಾಕೆ ಇಷ್ಟು ದ್ವೇಷ? ನಾನು ನಿಂಗೆ ಏನ್ಮಾಡಿದೀನಿ? ನಿನ್ನೆ ತಂದಿರೋ ಸಾರಿ ನಿಂಗೆ ಬೇಕು ಅಂದ್ರೆ ನೀನೇ ತಗೋ ಅಂತ ನಿನ್ನೆನೇ ಹೇಳಿದ್ನಲ್ಲ. ಈಗ್ಲೂ ನಂಗೆ ಬೇಡ, ನೀನೇ ಅದನ್ನ ಇಟ್ಕೋ, ಕೊಟ್ಬಿಡ್ತೀನಿ ಎಂದು ಸಿಟ್ಟಿನಿಂದಲೇ ಸ್ವಲ್ಪ ಏರುದನಿಯಲ್ಲಿ ಹೇಳಿದಳು ಸ್ನಿಗ್ಧಾ. ಇವರಿಬ್ಬರ ಮಾತುಕತೆ ಕೇಳುತ್ತಲೇ ಅಷ್ಟರಲ್ಲಿ ನಿದ್ದೆ ಮುಗಿಸಿಕೊಂಡು ಪದ್ಮಾ ಅವರು ಅವಳನ್ನು ಅರಸುತ್ತಾ ಅವಳು ಮಲಗಿದಲ್ಲಿಗೆ ಬಂದು ಬಿಟ್ಟಿದ್ದರು. ನಿನ್ನ ಸೆಲ್ ಫೋನ್ ಸಿಕ್ತಾ, ಎಲ್ಲಿತ್ತು? ಎಂದು ಅವಳನ್ನು ವಿಚಾರಿಸಲು, ಹಾ ಸಿಕ್ತು ಆಂಟಿ, ಮನೆ ಹಿಂದಿರೋ ಮಾವಿನ ಮರದ ಮೇಲಿತ್ತು. ಅವಳ ಉತ್ತರ ಕೇಳಿ ಅವರಿಗೆ ತುಂಬಾ ಆಶ್ಚರ್ಯವಾಗಿ ಬಿಟ್ಟಿತ್ತು. ಇದು ಯಾರೋ ಬೇಕೆಂದೇ ಮಾಡಿದ ಕೆಲಸ, ಯಾರು ಮಾಡಿದ್ದು? ಅವಳನ್ನು ಪ್ರಶ್ನಿಸಿದರು. ಅದು ಆಂಟಿ, ಅಮಿತಾ ಮತ್ತು ನೀರಜ್ ಸೇರ್ಕೊಂಡು ಮಾಡಿರೋದು ಅವಳು ನಿರ್ಭಯಳಾಗಿ ಉತ್ತರಿಸಿದ್ದಳು. ಅಮಿತಾ ಕೂಡ ಅಲ್ಲೇ ಇದ್ದಳಲ್ಲ, ತಪ್ಪು ಮಾಡಿದ್ದು ಅಲ್ಲದೆ ಸಿಕ್ಕಿ ಹಾಕಿಕೊಂಡು ಬಿಟ್ಟಿದ್ದಳು. ಪದ್ಮಾ ಅವರಿಗೀಗ ನಾದಿನಿಯ ಮಗಳ ಮೇಲೆ ವಿಪರೀತವಾಗಿ ಸಿಟ್ಟು ಬಂದು ಬಿಟ್ಟಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.